Just looking like a wow. ಈ ಆಭರಣಗಳ ಕಲೆಕ್ಷನ್ ನೋಡ್ತಿದ್ರೆ ಎಂಥವರ ಮನಸ್ಸು ಸೋಲಲೇಬೇಕು. ಒಮ್ಮೆ ನೋಡಿದ್ರೆ ಮತ್ತೊಮ್ಮೆ ಮಗದೊಮ್ಮೆ ನೋಡುವಷ್ಟು ಕಣ್ಣು ಕುಕ್ಕಿಸುತ್ತೆ ಅಲ್ವೇ? ಹೌದು, ಇಂತಹ ಆಭರಣಗಳು ನೋಡಕ್ಕೆ ಸಿಗೋದೇ ವಿರಳ. ವೆರೈಟಿ ವೆರೈಟಿ ಡಿಸೈನ್ ಆಭರಣಗಳನ್ನ ನೋಡಕ್ಕೆ ಸಿಕ್ಕಿದ್ದು ಮಾಲ್ ಆಫ್ ಏಷ್ಯಾದಲ್ಲಿ ಈಗಷ್ಟೇ ಓಪನ್ ಆಗಿರೋ ಇಂದ್ರಿಯ ಜ್ಯುವೆಲರ್ ಶಾಪ್ನಲ್ಲಿ. ಏನಿದೆ ಈ ಜ್ಯುವೆಲರಿಯಲ್ಲಿ ಅಂತ ಕೇಳಬೇಡಿ, ಏಕೆಂದ್ರೆ ಇದು adityabirla ಸಂಸ್ಥೆಯದ್ದು. ಮೊದಲೇ ಫ್ಯಾಷನ್ ಲೋಕದಲ್ಲಿ ತನ್ನದೇ ಆದ ಸ್ಥಾನ ಸಂಪಾದಿಸಿರುವ adityabirla ಈಗ ಈ ಜ್ಯುವೆಲರಿ ಬಿಸ್ನೆಸ್ಗೂ ಕಾಲಿಟ್ಟಿದೆ. ಕಳೆದ ವರ್ಷವೇ ಈ ಇಂದ್ರಿಯ ಬ್ರ್ಯಾಂಡ್ ಆರಂಭಿಸಿರುವ adityabirla ಈಗ ಇದನ್ನು ಕರ್ನಾಟಕದಲ್ಲೂ ಲಾಂಚ್ ಮಾಡಿದೆ. ಸಾಂಪ್ರದಾಯಿಕ ಹಾಗೂ ಕರಕುಶಲ ಶೈಲಿಯ ಆಭರಣಗಳ ಶೈಲಿಯಲ್ಲಿರುವ ಈ ಚಿನ್ನದಾಭರಣಗಳು ಜನರನ್ನ ಸೆಳೆದಿವೆ. ಬೆಂಗಳೂರಿನಲ್ಲಿ ಇದೇ ಮೊದಲ ಬಾರಿಗೆ ಈ ಇಂದ್ರಿಯ ಶಾಪ್ ಆರಂಭಗೊಂಡಿದ್ದು, ಮತ್ತಷ್ಟು ಮಳಿಗೆಗಳು ಸಿಲಿಕಾನ್ ಸಿಟಿಯಲ್ಲಿ ಆರಂಭಗೊಳ್ಳಲಿವೆ. ಸದ್ಯ ಈ ಮಳಿಗೆಯನ್ನ ಆರಂಭಿಸಿದ ಸಿಇಒ ಸಂದೀಪ್ ಕೊಹ್ಲಿ ಒಂದೊಳ್ಳೆಯ ಆಫರ್ಗಳನ್ನು ಕೂಡ ಜನರಿಗಾಗಿ ಬಿಟ್ಟಿದ್ದಾರೆ.
So the love that we have spread to the rest of the country, we are very glad to come and spread this endless love even in Bangalore. Like we say in our brand, Dil Abhi Bhara Nahi. So Dil Abhi Bhara Nahi hai, and we will be opening many more stores in Bangalore also.
So we have big plans for Bangalore, and I am very happy. And, and Indriya is built on a very distinct platform of designs and customer service and customer experience. And I can promise the Bangalore, um, Namma Bangalore people, they have a great experience waiting in Indriya.
ಹಾಗಾದ್ರೆ ಇನ್ನೇಕೆ ತಡ, ಒಮ್ಮೆ ಭೇಟಿ ಕೊಟ್ಟು ನೋಡುಬಿಡಿ. ಇಷ್ಟವಾದ್ರೆ ಈ ಆಭರಣಗಳು ನಿಮ್ಮ ಮೈ ಮೇಲೆ ಇರಬಹುದಲ್ವೇ?